ಕಾಲಿಕ್ಬೇಡ ನೀನು, ಮನೆ ಒಳಗೆ ಕಾಲಿಕ್ಕಿದೀಯ ಅಂದ್ರೆ ಸರಿ ಹೋಗಲ್ಲ ನಿನಗೆ, ಗ್ರಾಚಾರ ನೆಟ್ಗಿರಲ್ಲ ನೋಡಿ ಹೇಳಿರ್ತೀನಿ. ತಲೆ ಮೇಲೆ ಕೊತ್ಕೊಂಡು ತಿರುಗಿಸ್ತಾ ಇದ್ದಲ್ಲ ಅವಳನ್ನ, ಹೇಳಿರ್ ಕೇಳ್ತಿರ್ಲಿಲ್ಲ ನೀನು. ಎಷ್ಟು ಹೇಳ್ತಿದ್ನ ಹೇಳು, ಅವಳನ್ನ ಎಷ್ಟನ ತಲೆ ಮೇಲೆ ಇಕ್ಕೆ ಬೇಡ, ಕೆಲಸ ಕಳಿಸು ಅಂತ ಹೇಳಿರಿ. ಬಿಡೋ ಪಾಪ, ನಮ್ಮ ಮಗಳು ಒಬ್ಳೆ ಒಬ್ಳು ಮಗಳು ಅಂತ ಹೇಳ್ತಿದ್ದೆ. ಇವತ್ತು ನೋಡಿ ಎಂಥ ಕೆಲಸ ಮಾಡೋದ್ಲು ನಿನ್ನ ಮಗಳು.
ಇವಂದೊಳ್ಳೆ ಚೆನ್ನಾಗ್ ಕಣಪ್ಪ. ಅಲ್ಲ ನಾನೇನು ಮಾಡೋಣ ಹುಡುಗ, ಅವಳು ಹೋಗಿ ಮದುವೆ ಆಗಿರೋದಕ್ಕೆ ಈ ಹುಡುಗ ನನ್ ಬೈಯುತ್ತೆ. ಅಲ್ಲ ಕಣ, ನಾನೇನು ಅಂತದ್ ಮಾಡಿದ್ನ? ನಾನೇ ನಿನ್ನ ಹೇಳ್ಕೊಟ್ನೆ ನಾ ಹೋಗಮ್ಮ ನೀನು ಅಂತ ಹೇಳಿ.
ಯಮ್ಮ ನೀನೇ ಕಲ್ಸಿರೋದು ಅವಳಿಗೆ. ಹ್ಞೂ ಕೆಲಸ ಮಾಡೋಕ್ಕಿಕ್ಲಿಲ್ಲ ಏನಿಲ್ಲ, ಬಿಡಲ್ಲ ಪಾಪ ಬಿಡಲ್ಲ ಅಂತ ಹೇಳ್ದೆ. ಹ್ಞೂ ನಾನು ಎಷ್ಟು ಹೇಳ್ದೆ ನಿನಗೆ, ಕೇಳಲಿಲ್ಲ. ಅವಳು ಹೇಳ್ತಿದ್ಲು, ಅತ್ತೆ ಏನನ ಕೆಲ್ಸಕ್ಕಿಕ್ಕತೆ ಕೆಲ್ಸಕ್ಕಿಕ್ಕತೆ ಅವಳನ್ನ ಅಂತ. ಏ ಇಲ್ಲ ಕಣೆ, ನನ್ನ ಮಗಳು ಕೆಲಸ ಮಾಡಲ್ಲ ಅಂತಿದ್ದೆ. ಇವಾಗ ನೋಡು ಎಂಥ ಕೆಲಸ ಮಾಡೋದ್ಲು, ನಮ್ಮ ಮರ್ಯಾದೆ ತೆಗ್ದೋದ್ಲು.
ಹೋಗ್ಬೇಕು ಲವಣಿ ಹೆಂಗೆ ಮೆರ್ದೋಗಳು ಊರಾಗಿ. ಹ್ಞೂ ಒಂದು ಹಾಡಾಳು ಅನ್ಬೇಡ. ರಾಮ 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 ಏನು ಬಿಲ್ಡಪ್ ಕೊಡ್ತಾ ಓಡಾಡೋಳ ಹಂಗೆ, ಏನವ ಹಂಗೆ ಹಿಂಗೆ ನನ್ನ ಮಗಳ ಹಾಗೆ ಹೀಗೆ, ನನ್ನ ಮಗಳ ಆ ಥರ ಈ ಥರ ಅಂಬಳು. ಆಗ್ಬೇಕು ಲೌಡಿಗೆ. ಹ್ಞೂ ಮಗ ಹೊರಗೆ ನಿಲ್ಸ್ಯಾವನಿ. ನಾನೇನು ಮಾಡಲ್ಲ ಪಾಪ, ನಾನೇನು ಹೇಳ್ಕೊಟ್ಟೆ ನಮಗೆ ನೀನು ಇವ್ ಎರಡು ಮೂರು ದಿನ ನನ್ನ ಮನೆಯಕ್ಕೆ ಬರಬೇಡ ಮನೆಯಕ್ಕೆ ಬರಬೇಡ ಅಂತೀಯಲ್ಲ, ನಾನೇನ ಹೇಳಿದಿನೇನ ಅವಳಿಗೆ? ಈ ಹುಡುಗ ಒಬ್ಬ ಕಣಪ್ಪ. ಅಲ್ಲ ನಾನೇನ ಅಂದಿದ್ದೀನ ಏನ ಅವ್ನ ಅವಳನ್ನ ಹೋಗಮ್ಮ ನೀನು ಅಂತ ಹೇಳಿದಿನ, ಹೋಗಿ ಮದುವೆ ಆಗಮ್ಮ ಅಂತ ಏನೋ ನಾನು ಹೇಳಿದ್ದೆ. ಈ ಹುಡುಗ ನಾನು ಬೈಯುತ್ತಲ್ಲ ಹಂಗೇನೆ. ಇವ್ ಎರಡು ಮೂರು ದಿನ ಮನೆಯಕ್ಕೆ ಹೋಗೋಣ ಅಂದ್ರೆ ನಾನು ನೀರು ಒಯ್ಕೊಂಡಿಲ್ಲ, ನಾನು ನೀರು ಒಯ್ಕೋಬೇಕಣ್ಪಪ್ಪ ಅಂದ್ರೆ ಮನೆಯಕ್ಕೆ ಬರಬೇಡ ಅಂತೀಯಲ್ಲ ನೀನು.
ಬರಬೇಡ ನೀನು, ಬರಬೇಡ ನೀನು ನೋಡು ಹೇಳಿರ್ತೀನಿ, ನಮ್ಮ ಮನೆಗೆ ಕಾಲಿಕ್ಬೇಡ. ಅವಳು ಎಲ್ಲಿ ಹೋಗ್ಯವಳೆ, ಅದು ಯಾರ ಜೊತೆಗೆ ಹೋಗ್ಯವಳೆ ಅಂತ ಹೇಳಿ ನೀನು ಪತ್ತೆ ಹಚ್ಚೋವರೆಗೂ ನಮ್ಮ ಮನೆಗೆ ಬಂದ್ಗಿಂದೀಯ ನೋಡಿ ಹೇಳಿರ್ತೀನಿ. ಹ್ಞೂ ನೀನು ಬರ್ಕೂಡ್ದಂದ್ರೆ ಬರ್ಕೂಡ್ದು. ಅವಳು ಎಲ್ಲ ಇದ್ದಾಳೆ, ಅದು ಯಾವ ನಿಂದು ಹೋಗಿ ಹೇಳಿ ಕರ್ಕೊಂಬ ಅಷ್ಟೇ. ಕರ್ಕೊಂಬರೋ ತನಕ ನಮ್ಮ ಮನೆಯಾಗ ಕಾಲಿಕ್ಕೋಬೇಡ ನೀನು. ಬಂದ್ರೆ ಸರಿ ಇರಲ್ಲ, ಗ್ರಾಚಾರ ನೆಟ್ಕಿರಲ್ಲ.
ಇವನಪ್ಪ ನಾನು ಬೈತದೆ, ನಾನೇನು ಮಾಡೋದಲ್ಲ. ಎಲ್ಲ ಆಡ್ಕೆ ಮರ್ಗೆಲ್ಲ ಸಂದ್ರ ಮಾಡ್ತೀಯಲ್ಲೋ ನನ್ನ. ಎಲ್ಲ ಜನ ಮೊದಲೇ ಅಂಬರ್ ನನ್ನ ಜಯಮ್ಮನ್ ಕೆಟ್ಟ ಸಾಕು ನೋಡೇವು ಅಂತ ಕಾತ್ಕೊಂಡಿದ್ರು. ಅಂಥದಾಗ ಆಡ್ಕೆ ಮರ್ಬಾಯಿಗೆಲ್ಲ ಸಾಂದ್ರ ಮಾಡ್ತೀಯಲ್ಲೋ ನನ್ನ. ಅಲ್ಲ ನೀನೇನಲ್ಲ ಪಾಪ ನನ್ನ ಅಳಕ್ ಬರಬೇಡ ಅಂತ ಹೇಳ್ತೀಯ.
ಹ್ಞೂ ಮತ್ತೆ ಹೇಳದೇನೆ, ಬರ್ಕೂಡ್ದು ನೀನು, ಬರ್ಕೂಡ್ದಂದ್ರೆ ಬರ್ಕೂಡ್ದು, ಇಲ್ಲಿ ಬರಬಾರ್ದಂದ್ರೆ ಬರಬಾರ್ದು.
ಇವನೊಬ್ಬ ಹೇಳು. ಹ್ಞೂ ಹೇಳತ್ತ, ನಾನೇನೇನು ಮಾಡಿದ್ದೇನ? ಇವ್ ನೋಡು ಹೆಂಗಂತ ನನ್ನ.
ನಿನ್ನೆ ಮತ್ತೆ ಒಂಬದು, ನಿನ್ನ ನಂಬ್ದಲೇನೆ ಯಾರು ನಂಬಕ್ಕಾಗುತ್ತೆ? ನಿನ್ನೆ ಮತ್ತೆ ಒಂಬದು ನಾನು.
ಅನ್ನ ಅನ್ನು ಏನು ಬೇಕಾರು ಅನ್ನು, ಬಾಯಿ ಐತೆ ಅಂತ ಮಾತಾಡ್ತೀಯ, ಮಾತಾಡು. ಇವಾಗ ನನ್ನ ಜನ ಜನ ನನ್ನ ಎಷ್ಟು ಆಡ್ಕೊಂತಾರೆ ಗೊತ್ತೇ?
ನಮ್ಮನ್ನು ಅಂತಾರೆ, ಅವ್ರ ಅಣ್ಣ ಏನು ಬಿಲ್ಡಪ್ ಕೊಡ್ತಿದ್ದ ಊರಾಗೆಲ್ಲನ, ಇವತ್ತಂಗೆ ಓಡೋದ್ಲು ಅಂತ ಹೇಳಿ ಎಲ್ಲ ಅಂತಾರೆ. ಹ್ಞೂ ಎಲ್ಲ ನನ್ನ ಅಂತಾರೆ ಕಣಮ್ಮ, ನಿನ್ನ ಒಬ್ಳನ್ನೇ ಎಂಬಲ್ಲ, ನನ್ನ ಅಂಬಲ್ವೇ? ಮತ್ತು ನಮ್ಮ ಮನೆ ಮರ್ಯಾದೆ ಹೋದಂಗಲ್ವೇ?
ಅಲ್ಲ ರೀ, ಏನೇನೋ ಕೆಲಸ ಹೇಳತ್ತೆ ಅವಳಿಗೆ ಅಂತಂದ್ರೆ ಇಲ್ಲ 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 ಅವಳು ಮಾಡಕ್ ಬರಲ್ಲ ಕಣೆ ಅತ್ತೆ, ಅಲ್ಗೂ ಇಲ್ಗೂ ಕಳಿಸ್ಬೇಡ ಕಣತ್ತೆ ಅಂದ್ರೆ ಏ ಬಿಡೆ ಹೋಗ್ಲಿ ಬಿಡು, ಎಲ್ಲ ಕಡೆ ಅವಳು ಸುತ್ತಾರ್ಕೊಂಡು ಬರ್ಲಿ ಅಂತ ಹೇಳಿ ಎಲ್ಗಂದ್ರೆ ಅಲ್ಲಿಗೆ ಕಳ್ಸೋದು, ಅವಳೇನು ಕಾಲೇಜ್ಗೆ ಹೋಗ್ತಾಳೋ ಎಲ್ವೋ ಅಂತ ನೋಡೋದು ಏನಿಲ್ಲ. ಹ್ಞೂ ಎಷ್ಟು ಹೇಳ್ತಿದ್ದೆ ಕಣ್ರಿ, ಕೇಳ್ತಿರ್ಲಿಲ್ಲ ನನ್ನ ಮಾತಾ.
ಅವಳು ಹೇಳ್ತಿರ್ಲಿಲ್ವೇನು? ಹಾಂ, ಎಲ್ಲನ ಕೆಲ್ಸಕ್ಕೆ ಹಚ್ಚು, ಕೆಲಸ ಮಾಡೋಕೆ ಹೇಳು ಅಂತ ಅವಳು ಹೇಳ್ತಿದ್ರು, ನೀನು ಏನೋ ಕೆಲಸ ಕೇಳ್ತಾ ಇರಲಿಲ್ಲ ನಿನ್ನ ಮಗಳಿಗೆ. ಹಾಂ, ಅವಳು ಒಬ್ಬಳೇ ಮಾಡ್ಕೊಂತಿದ್ಲು ಎಲ್ಲಾನ. ಹೇಳು ಅಂದರೂ ಹೇಳ್ತಿರ್ಲಿಲ್ಲ. ಎಲ್ಗಂದ್ರೆ ಅಲ್ಲಿ ಕಳ್ಸೋದು ಮಗಳನ್ನ. ಬೇಡ ಕಣಮ್ಮ ಬೇಡ ಕಣಮ್ಮ ಅಂತ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಬಿಡು ಹೋಗಿ ಬರಲಿ, ಎಲ್ಲ ನೋಡಬೇಕು ಅಂತ ಹೇಳ್ತಿದ್ದೆ. ಇವಾಗ ಸರಿಯಾಗಿ ಕೈ ಕೊಟ್ಲಾ ಮಗಳು?
ಇವತ್ತೇನೇ ರೀ ಕಲ್ಸಿರೋದು, ಎಲ್ಲ ಮಗಳಿಗೆ ಇವತ್ತೇನೆ ಕಲ್ಸಿರೋದು. ಇವಳು ನೋಡಿ ಹೆಂಗೆ ಹೇಳ್ತಾಳೆ, ನಾನೇ ಕಲ್ಸಾನೆ ಅವಳಿಗೆ, ಬಿಡು ಹೋಗ್ಲಿ, ಕಾಲೇಜ್ ಹುಡುಗಿಯರು ಎಲ್ಲ ಹೋಗ್ತಾರೆ, ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಹೋಗ್ತಾರೆ, ಹೋಗ್ಲಿ ಬಿಡು ಅಂತ ಹೇಳಿದ್ನಮ್ಮ ನಾನು. ಏನನ ನೀನೇನೇ ನೀನು ಹಿಂಗೆ ಮಾತಾಡ್ತೀಯ?
ಮಾತಾಡ್ತಾರೆ ಕಣಮ್ಮ, ಮತ್ತೆ ಅವಳು ಹೇಳಿದ್ಲು ತಾನೇ. ಹಾಂ, ಅವಳು ಸರ್ಸ ಹೇಳ್ದಂಗೆ ಕೇಳಿದ್ರೆ ಇವತ್ತು ನೀನು ಇವತ್ತು ಹಿಂಗೆ ಆಗ್ತಿರ್ಲಿಲ್ಲ. ಹಾಂ, ಅವಳು ಹೆಂಗೆ ಬೇಕಾ ಹಂಗೆ ಬಿಟ್ಟು ಇವತ್ತು ನೀನು ಹಿಂಗೆ ಮಾಡಿಬಿಟ್ಟಲ್ಲ, ಇವತ್ತು ಎಷ್ಟು ಮರ್ಯಾದೆ ಹೋಗೋದು ಗೊತ್ತೇ?
ಬಿಡು, ಎಲ್ಗ ಹೋಗ್ಯವಳೇನ ಬತ್ತಾಳೆ, ಏನು ಹುಡುಗಿಯರ್ ಕೊಟ್ಟೆಲ್ಲನ ಹೋಗ್ಯವಳೇನ ಟ್ರಿಪ್ಪು.
ಬರಬೇಡ ಅಂದ್ರೆ ಬರಬೇಡ ಅಷ್ಟೇನೆ. ಬಾಕ್ಲಿಕ್ಕೆ ಹೇಳ್ತೀನಿ ಒಳ್ಳೆ ಸರ್ಸ, ಬಾಕ್ಲಿಕ್ಕೆ ಯಮ್ಮನ್ ಬಿಡ್ಕೋಬೇಡ ಒಳಗಡೆ.
ಅಲ್ಲೇ ಪಾಪ ಬಾಕ್ಲೆ ಹಾಕಿಕ್ತಿಯಲ್ಲ, ಆಗ್ಬೇಕು. ಲೌಡಿ ಊರಾಗೆಲ್ಲ ಏನು ಬಿಲ್ಡಪ್ ಕೊಡ್ತಿದ್ಲು, ಹ್ಞೂ ಏನವ ಹಾಗೆ ಹೀಗೆ ಅಂಬಳು. ಇವಾಗ ಹೇಳೆ ಎಲ್ಲರ ತಗೋ ಬಿಲ್ಡಪ್ ಕೊಡೆ ಈಗ ನೀನು. ಅಯ್ಯೋ ದೇವ್ರೇ, ಇವಾಗ ಏನಪ್ಪ ಮಾಡಲಿ? ಅಯ್ಯೋ ಎಂಥದ್ದಾತಲ್ಲಪ್ಪ ಇವಾಗ. ಏನು ಸಣ್ಣಿಂಗು ಹೊರ ಕುಕ್ಕೊಂಡಿದ್ಯಾ? ಹ್ಞೂ ಕುಕ್ಕಂಡೆ ಕಣಿಲ್ಲ ಸ್ಮಕ. ಹ್ಞೂ ನಮ್ಮ ಜಯ, ಸರಿ ನಮ್ಮ ಜಯಮ್ಮನ ಮಾತಾಡಿಸ್ತೀನಿ, ಹೋಗಿ ದೇವ್ರನ್ನ ಕೇಳ್ಕೊಂಬತ್ತೀನಿ. ಹ್ಞೂ ಅಲ್ಲೆಲ್ಲ ನಮ್ಮ ಮೈ ಮೇಲೆ ಬಂದು ಏಳುತ್ತಂತೆ, ಹೋಗಿ ಕೇಳ್ಕೊಂಬತ್ತೀನಿ. ಯಾಕ್ಲಾಗ ಹೋಗಿದ್ದಾಳೆ ಅವಳು, ಯಾರ ಜೊತೆಗೆ ಹೋಗ್ಯವಳೆ ಅಂತ ಕೇಳ್ಕೊಂಬತ್ತೀನಿ. ಇವನೇ ನನ್ನ ಒಳಗೆ ಬಿಡ್ಕಮಲ್ಲ ಅಂತಾನೆ, ದೇವ್ರಿಗೆ ಹೋಗಿ ಬರ್ತೀನಿ. ಅದೇ ನೀರು ಹೊಯ್ಕೊಂಡು ಹೋಗೋಣ ಅಂತಂದ್ರೆ ನೀರು ಹೊಯ್ಕೊಂಡು ಹೋಗೋಕ್ಕೂ ಮನೆಯ ಬಟ್ಟೆ ಇದ್ದಾವೆ, ಒಳಗೆ ಬಿಡ್ಕಮಲ್ಲ ಇವನು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹ್ಞೂ ಹಂಗೆ ಹೋಗ್ತೀನಿ ಮಕ ತೊಳ್ಕೊಂಡು, ಟ್ಯಾಂಕಿನ ತಕ ಹೋಗಿ ಮಕ ತೊಳ್ಕೊಂಡು ಹೋಗ್ತೀನಿ. ಅಯ್ಯೋ ಜಟೆಯ ಯಾಕೋ ಏನು ಲಸ್ಮಕ, ಎಲ್ಲಿಗೆ ಹಂಗೆ ಹೋಗ್ತಾ ಇದೆಯಾ? ಏ ತಡಿ, ಇಲ್ಲೆಲ್ಲ ಹೋಗ್ಬೇಕು ಲಸ್ಮಕ, ಇಲ್ಲೇನೋ ಸ್ವಲ್ಪ ಕೆಲಸ ಇತ್ತು ಕಣೆ, ಹೋಗ್ಬತ್ತೀನಿ ತಡಿ. ಅಲ್ಲ ಈ ಪಾಟಿ ಅರ್ಜೆಂಟ್ನಾಗ ಎಲ್ಲಿಗೆ ಹೋಗ್ತಾ ಈ ತಾಯಿ? ಹಾಂ ಏನು ಕೆಲಸ ಇತ್ತು ಅಂತ ಹೋಗ್ತೀಯ? ಏನು ಕೆಲಸ? ಏ ಅಲ್ಲಿ ಟೈಮ್ ಆಗುತ್ತೆ, ಜಾಲ್ದ ಬಸ್ ಬತ್ತೈತೆ ತಡಿ, ಆಮೇಲೆ ಬತ್ತೀನಿ ತಡಿ. ಮಗ ಒಳಗೆ ಬಿಡ್ಕೊಂಡಿಲ್ಲ ಕಣಿ. ಹ್ಞೂ ಬರ್ಬೇಡ ಇಲ್ಲ ಮನ್ಯಕ್ಕೆ, ಮಗಳಿಗೆ ಇಲ್ಲಕ್ಕೆ ಕಲ್ಸಿದ್ಯಾ ನೀನು ನೋಡಿ ಅಶಿಕೆ ಅಂತ ಹೇಳಿ ಇಲ್ಗಂದ್ರೆ ಅಲ್ಲಿ ಕಳಿಸ್ತೀಯ ಅಂತ. ಮಗ ಒಳಗೆ ಬಿಡ್ಕೊಂಬಿಲ್ಲ, ಅದಕ್ಕೆ ಇಲ್ಗ ಹೋಗ್ತಾಳೆ ತಾರಾಡ್ಕೊಂಡು. <laughs> ನಿನ್ಗಂತೂ ಬೋಲ್ ಖುಷಿ ಆಗ್ಬಿಟ್ಟೈತಲ್ಲೇ.
ಹ್ಞೂನೇ, ನನಗಂತೂ ಬೋಲ್ ಖುಷಿ ಆಗ್ಬಿಡ್ತು ಬಿಡು. ಹ್ಞೂ ಆಗ್ಬೇಕು, ಲೌಡಿ ಹಂಗೆ ಮೆರ್ದಿತ್ತು ಮೆರಿತಿದ್ಲು. ಹ್ಞೂ ಮನೆಯಿಂದ ಹೊರಗೆ ಕಳಿಸ್ಬಿಟ್ಟ ಮಗ. ಹ್ಞೂ ಅಲ್ಲ, ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕಾ? ಹ್ಞೂ ಅಂತ ಇಂಥ ಬುದ್ಧಿ ಕಲ್ಸಿರಿ ಹಿಂಗೆ ಮತ್ತೆ ಆಗೋದು. ಸರಿಯಾ ಮಾಡಿದ್ಲು ಕಣಿ. ಹ್ಞೂ ಮಗಳು ಓಡಾಗಿರೋದು ಬೋಲ್ ಸಂತೋಷ. ಹ್ಞೂ ಹೆಂಗ ಮಗಳು ಕೈ ಕೊಟ್ಟು ಹೋಗ್ಬಿಟ್ಲು. ನಮ್ಗಿನ್ನ ನಂಗೆ ಗೊತ್ತಿಲ್ಲ ಅನ್ಕಂಡವಳೆ ಸಣ್ಣಿಂಗಕ್ಕಯ್ಯೋ, ಇನ್ನನ ಲಸ್ಮಕ್ಕರಿಗೆಲ್ಲ ಗೊತ್ತಿಲ್ಲ ನನ್ನ ಮಗಳು ಓಡಾಗಿರೋದು ಅನ್ಕಂಡವಳೆ. ಹ್ಞೂ <laughs> ನಮ್ಗೆಲ್ಲ ಗೊತ್ತು, ಎಲ್ಲ ಗೊತ್ತಾಗ್ತವೆ ಈಗ ನಮ್ಮ ಹೆಂಗಸ್ರು ಬಾಯಾಗ ನಿಲ್ತಾವೆ. ಏ ಇಡೀ ಊರಿಗೆ ಗೊತ್ತಾಯ್ತು ಅಲ್ಲಿ ಜಯಮ್ಮನ ಮಗಳು ಓಡಾಗ್ಯಾಳೆ ಅಂತ ಹೇಳಿ. ಹ್ಞೂ ಇಡೀ ಊರಾಗಿಲ್ಲ ಗೊತ್ತು ಬಿಡು. ಯಾತ್ರಿ ಲಸ್ಮಕ್ಕ ಹಿಂಗೆ ಮಾತಾಡ್ತೀರಿ ನೀನು ಸಣ್ಣಿಂಗಮ್ಮ, ಗುಸು ಗುಸು ಪಿಸಿ ಪಿಸಿನಾ? ಜಯಮ್ಮನ ಮಗಳು ಓಡಾಗಿರೋದಕ್ಕೆ ಮಗ ಒಳಗೆ ಬಿಡ್ಕಂಬ್ಲಿಲ್ಲ ಜಯಮ್ಮನ್ನ. ಹ್ಞೂ ಒಳಗೆ ಬರಬೇಡ ನೀನು ಅಂತ ಹೇಳಿ ಮಗ ಸೊಸೆ ಇಬ್ಬರಳು ಬಾಕ್ಲಕ್ ನಿಂತ್ಕೊಂಡು ತರ್ಮಿಕೊಂಡಿದ್ರು. ಹ್ಞೂ ಅವನಿನ್ನ ಎಲ್ಲ ಇದ್ದಾಳ ಏನೋ ಅವಳು ಗೊತ್ತಿಲ್ಲ. ಇವನೇ ನಂಗೇನೆ ನೀನು ಬರಬೇಡ, ಒಳ್ಳೆ ಬುದ್ಧಿ ಕಲಿಸಿಲ್ಲ ಮಗಳಿಗೆ, ಎಲ್ಲೋದ್ರೂ ಕೇಳಲಿಲ್ಲ ನೀನು ಅಂತ ಹೇಳಿ ತಕ್ಕೊಂಡಿದ್ದ. ಹ್ಞೂ ಅಲ್ಲ, ಊರಾಗೆಲ್ಲ ನಿಪಾಗ ಬಿಲ್ಡಪ್ ಕೊಡ್ಲಿ, ಊರಾಗೆಲ್ಲ ನಾವು ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಡೋಳಲ್ಲ, ಈಗ ಬಿಲ್ಡಪ್ ಕೊಡ್ಲಿ. ಏ ಇವಾಗ ಏನಿನ್ನ ನಿನ್ನ ಮಗಳನ್ನೇ ನ್ಯಾಯ ಇಕ್ಕೆಮಕ್ಕಾಗಿಲ್ಲ ನೀನು, ಇವಾಗ ಬಂದಿದ್ಯಾ ನಮಗೆ ನ್ಯಾಯ ಹೇಳಕ್ಕೆ? ಯಾರ್ಗನ ನ್ಯಾಯ ಹೇಳಕ್ ಹೋಗಳು? ಹ್ಞೂ ಇವಾಗ ಹೇಳಕ್ ಹೋಗ್ಲಿ. ಏಯ್ ಹೋಗು, ನಿನ್ನ ಮಗಳು ನ್ಯಾಯ ಇಕ್ಕೆ ಹೋಗು ಅಂತಾರೆ ಎಲ್ಲಾನ ಊರಾಗಿ. ಹ್ಞೂ ಮತ್ತೆ ಎಲ್ಲ ಅಂದೆ ಅಂತಾರೆ. ಹ್ಞೂ ಇವಾಗ ಯೋಸ ಜನ ಹಂಗೆ ಅಂತಾರೆ. ಅಯ್ಯೋ ಜಯ್ಯಮ್ಮಂಗೆ ಏನು ಬಿಲ್ಡಪ್ ಕೊಡ್ತಿದ್ಲು, ಇವಾಗ ಬಿಲ್ಡಪ್ ಕೊಡ್ಲಿ, ಮಗಳು ಸರಿಯಾ ಓಡಾಗ್ಯವಳೆ ಅಂತ ಮಾತಾಡಾರು ಎಲ್ಲಾನ. ಹ್ಞೂ ಇವಾಗ ತೋರಿಸ್ಲಿ ಬಿಲ್ಡಪ್ಪ ಅಂತಾರೆ ಎಲ್ಲಾರು. ಹ್ಞೂ ಮತ್ತೆ ಎಲ್ಲ ಇವಾಗ ಸಣ್ಣಕ್ಕೆ ಯಾರನ ಅಂತಾರೆ. ಹ್ಞೂ ನೀನು ನೋಡಿತಾ ಹೆಂಗೆ ಹೆಂಗೆ ಅಂತಿದ್ದೆ, ಯಾರಿಗಾನ ನ್ಯಾಯ ಹೇಳಕ್ ಹೋಗ್ತಿದ್ದೆ, ಇವತ್ತು ನಿನ್ನ ಮಗಳಿಗೆ ನೀನು ಒಳ್ಳೆ ಬುದ್ಧಿ ಕಲಿಸಿಲ್ಲ ಅಂತ ತಿರ್ ತಿರ್ಗಿಸ್ಕೊಡ್ತಾರೆ. ಅವಾಗ ಅವಳಿಗೆ ಮಾತಾಡಕ್ ಮಾಕಿರಲ್ಲ ಯಾರು ತಗೋಣ. ನನ್ನ ಕುಟೆ ಬರಲಿ ಕಣೆ ಜಗಳಕ್ಕೆ ಬರಲಿ ಅಂತ ಕಾತ್ಕೊಂಡಿದ್ದೀನಿ. ಈ ಎರಡು ದಿನದಿಂದ ನನ್ನ ಕೊಟ್ಟು ಜಗಳಕ್ಕೆ ಬಂದಿಲ್ಲ. ಹಾಂ ಜಗಳಕ್ಕೆ ಬಂದರೆ ನಾನು ಏನಿಲ್ಲ ಅಂದ್ಬಿಡ್ತೀನಿ. ಫಸ್ಟ್ ನಿನ್ನ ಮಗಳು ನ್ಯಾವೇ ಗಿಕ್ಕೆ ಹೋಗಿ, ಮಗಳಿಗೆ ಫಸ್ಟ್ ನ್ಯಾವೇ ಬುದ್ಧಿ ಕಲಿಸಿ ಅಂತ ಬೈದು ಬಿಡ್ತೀನಿ. ಹ್ಞೂ ಏನಿಲ್ಲ ನಾನು. ಹ್ಞೂ ಮತ್ತೆ ಬೈಯಿ, ಹ್ಞೂ ಹೇಳ್ತೀನಿ. ಯಾವಾಗ ಇಲ್ಲಿ ನಿರುಪಾರ ಒಯ್ಯಕ್ಕೆ ಬರ್ತಾಳಲ್ಲ ಅವ ಬೈಯಿ. ಹ್ಞೂ ನಿನ್ನ ಮಗಳು ಓಡೋಗ್ಯವಳಿ, ಫಸ್ಟ್ ನಿಮ್ಮ ಮಗಳಿಗೆ ನ್ಯಾವೇ ಬುದ್ಧಿ ಕಲಿಸಿ ಅಂತ ಬೈಯಿ ಹೇಳ್ತೀನಿ, ಚೆಂದಾಗಿ ಬೈಯಿ ಹೇಳ್ತೀನಿ. ನೀರಿಲ್ಲ ನೀರಿಲ್ಲ, ಬಾಗ್ಲದ್ ಕಾಸ ಗುಡ್ಸಿಲ್ಲ. ಹ್ಞೂ ಯಾಂತಿಲ್ಲ, ನೀವು ಒಯ್ಯಕ್ಕೆ ಬಂದಿಲ್ಲ. ಬಂದ್ರೆ ನಾನು ಸರಿಯಾಗಿ ತಗ್ಲಿಕ್ಕೆ ಅಂತ ನೋಡ್ತಾ ಇದ್ದೀನಿ, ಬಂದೇ ಇಲ್ಲ ಕಣೆ ಲಸ್ಮಕ್ಕ. ಬಂದ್ರೆ ಸಾಕು ಅಂತ ಕಾತ್ಕೊಂಡಿದ್ದೀನಿ. <laughs> ಸಣ್ಣಿಂಗಮ್ಮಗಂತೂ ಬೋಲ್ ಖುಷಿಯಾಗ್ಬಿಟ್ಟೈತೆ ಏನೋ ಕಣೆ ಅಲ್ಲಿ. ಮತ್ತೆ ಬಿಲ್ಡಪ್ ಜಯಮ್ಮನ ಸತ್ರು ಸಣ್ಣಿಂಗಮ್ಮ ಅಲ್ಲಿ. ಹಾಂ ಸಣ್ಣಿಂಗಮ್ಮನ ವೈರಿ ಬಿಲ್ಡಪ್ ಜಯಮ್ಮ, ಇಬ್ರಳಗೂನು ವೈರಿ, ಇಬ್ರಳಗೂ ಕೊಯ್ರಿ. ಆ ಅದಕ್ಕೇನಿ ಹ್ಞೂ ಆಗಲ್ವಲ್ಲ ಇಬ್ರಳಗೂನು, ಮತ್ತೆ ಸಂತೋಷ ಆಗಕ್ಕಿಲ್ವೇ? ಹಾಂ <laughs> ಮೊದ್ಲೇನೆ ಸಣ್ಣಿಂಗಮ್ಮನ ಕೊಟ್ಟಾಗ್ಲೆಲ್ಲ ಜಗಳ ಮಾಡಾಳು ಇವಳು, ಅದಕ್ಕೆ ಮತ್ತೆ ಹ್ಞೂ ಹೆಂಗ ಸರಿಯಾಗ ಆತೇಳು.
ನೋಡಿದ್ರಲ್ಲ ವೀಕ್ಷಕರೇ, ಜಯಮ್ಮನ ಮಗಳು ಓಡೋಗಿದ್ದಕ್ಕೆ ಆ, ಈ ಸಣ್ಣ ಬೋಲ್ ಖುಷಿಯಾಗ್ಬಿಟ್ಟೈತಿ. ಹ್ಞೂ, ಮಗ ಬೇರೆ ಹೊರ ಕಳಿಸವನಿ, ಮಗಳು ಓಡೋಗ್ಯವಳೆ ಅಂತ ಹೇಳಿ. ಹ್ಞೂ, ಏನು ಹೇಳ್ತೀವ ನಮ್ಮ ಬಿಲ್ಡಪ್ ಜಯಮ್ಮನ ಪಾಡ. ಎಷ್ಟು ದಿನ ಹಂಗೆ ನೋಡ್ಬೇಕಾಗಿತ್ತು, ಇಂಥದ್ರ ಬಿಲ್ಡಪ್ ಇಲ್ಲ ಅಮ್ಮಂಗಿಲ್ಲ, ಪ್ರತಿಯೊಂದರಲ್ಲೂ ಬಿಲ್ಡಪ್. ಇವ ಮಗಳು ಓಡೋಗ್ಯವಳೆ, ಈಗ ಬಿಲ್ಡಪ್ ಕೊಡ್ಲಿ ನೋಡೋಣ. ಹಾಂ, ಎಲ್ಲರೂ ಸರಿಯಾಗಿ ಅಂತಾರೆ, ಮಗಳು ನಾವೇಗಿಕ್ಕೆ ಹೋಗಿ ಫಸ್ಟ್ ನೀನು ಅಂತ ಹೇಳಿ ಎಲ್ಲ ಸೆಂದಾಕ್ ಅಂತಾರೆ ಇವಾಗ. ಹ್ಞೂ, ಎಲ್ಗ ಓದ್ಲ ಅಲ್ಲೇನೆ ಹೇಳ್ತಾನ. ಹ್ಞೂ, ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.